ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಚಾನಲಿನ ಯಾರು ನೋಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಇದು ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂದರೆ ಉಕ್ಕಡಗಾತ್ರಿ ಅಜ್ಜಯ್ಯಂಗೆ ಹೋಗ್ತಾಯಿದ್ದೀವಿ. ಇದು ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಚಿತ್ರದುರ್ಗ ಅಂತ. ನಾವು ಬಸ್ನಲ್ಲೇ ಹೋಗಿದ್ದು. ಫ್ರೀ ಬಸ್ಸು ಇದಾಗಲಿಟ್ಲಿಂದ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿದ್ದು, ಇದೇ ಲಾಸ್ಟ್ ಆಯಿತು. ಈ ಮುಂದೆ ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ಈಗ ಪ್ರೆಸೆಂಟ್ ಹೋಗ್ತಾ ಇರೋದು ಇದಕ್ಕೆ ತಲುಪಿದ್ದಾಯಿತು. ಮಧ್ಯಾಹ್ನ ಹೊತ್ತಿಗೆ ತಲುಪಿದ್ದಾಯಿತು. ಒಂದು ರೂಮ್ ಕೂಡ ಬುಕ್ ಮಾಡ್ಕೊಂಡಿದ್ವಿ. ಸಿಕ್ಸ್ ತೌಸಂಡ್ ಏನೋ ಕೊಟ್ಟು ಒಂದು ರೂಮ್ ಬುಕ್ ಮಾಡ್ಕೊಂಡ್ವಿ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಅದೆಲ್ಲ ನೋಡಿಕೊಂಡು ಲಗೇಜೆಲ್ಲ ಅಲ್ಲಿ ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ ಅಷ್ಟೇ. ಈಗ ಹೊಳೆ ಮುಳುಗೋಕ್ಕೆ ಅಂತ ಹೋಗ್ತಾಯಿದ್ದೀವಿ. ಸಖತ್ತು ಜನ ಇತ್ತು ಫ್ರೆಂಡ್ಸ್, ಸಖತ್ತು ಕ್ರೌಡ್ ಇತ್ತು. ಆದರೆ ನೋಡೋಕ್ಕೆ ತುಂಬ ಸಂತೋಷ ಆಗೋದು. ಜಾಸ್ತಿ ನೀರು ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಾರಲ್ಲ, ಆ ಥರ ಇತ್ತು. ಚೆನ್ನಾಗಿತ್ತು. ಯಾರಾದರೂ ಹೋಗೋ ಒಂದು ಒಂದು ಸಾರಿ ಹೋಗಿ ಬನ್ನಿ. ಆ ಹೊಳೆ ಹತ್ರನೇ ಶಿವನ ಇದನ್ನ ಇಟ್ಟಿದ್ದಾರೆ. ಅದು ಟ್ಯಾಚು ತುಂಬ ಚೆನ್ನಾಗಿತ್ತು. ಹೊಳೆ ಹತ್ರ ಹೋಗ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿಗೆ ಹೋದ್ಮೇಲೆ ಜಾಸ್ತಿ ನನಗೆ ಗೊತ್ತೇ ಇರಲಿಲ್ಲ, ಹಿಂಗೆ ನೀರು ಮುಳುಗಿದ್ರು ದೆವ್ವಗಳು ಬರ್ತವೆ ಅಂತ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಟೈಮು ಎಕ್ಸ್ಪರಿಮೆಂಟ್ ಆಗಿದ್ದು, ತುಂಬ ಚೆನ್ನಾಗಿತ್ತು. ಆದರೆ ಮನಸ್ಸಿಗೆ ತುಂಬಾ ನೋವಾಯಿತು. ಯಾಕೆಂದರೆ ಇಷ್ಟು ಹಿಂಸೆ ಕೊಡ್ತೇವೆ ಅಂತ ಗೊತ್ತಿರಲಿಲ್ಲ, ನಾನು ಎಂದೂ ನೋಡಿರಲಿಲ್ಲ. ಸಖತ್ತು ಹಿಂಸೆ ಕೊಡ್ತೇವೆ. ಆದರೆ ನಾವು ಹೊಳೆ ಮುಳುಗಿದ್ದಾಯಿತು. ಮತ್ತು ಎಲ್ಲ ಪೂಜೆ ಕೂಡ ಮುಗಿಸ್ಕೊಂಡ್ವಿ ಬೇಗನೆ. ಚೆನ್ನಾಗಿತ್ತು ಫ್ರೆಂಡ್ಸ್ ನೋಡೋಕ್ಕೆ. ನೀವು ಒಂದು ಬಾರಿ ಹೋದರೆ ಮೂರು ಸತಿ ಹೋಗಬೇಕು ಉಕ್ಕಡಗಾತ್ರಿ ಅಜ್ಜಯ್ಯಂಗೆ. ಒಂದು ಸತಿ ಹೋಗಿ ಬರೋದು ಮಾಡಬೇಡಿ. ಹೋಗಂಗಿದ್ರೆ ಮೂರು ಸತಿ ಹೋಗಲೇಬೇಕು, ಒಂದು ಸತಿ ಹೋಗಬೇಡಿ, ಆಯಿತಾ? ನನಗೆ ಪೂರ್ತಿ ತಲೆ ಮು ಡಿಪ್ ಮಾಡೋಕ್ಕೆ ಆಗಲ್ಲ. ನನಗೆ ತಣ್ಣೀರಂದರೆ ಒಂದು ಸ್ವಲ್ಪ ಭಯ. ನನ್ನ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿಕೊಂಡ್ರು. ಆದರೆ ಹೊಳೇಲಿ ಸ್ನಾನ ಮಾಡಬೇಕಾದ್ರೆ ನೀವು ಸೋಪು ಶಾಂಪು ಏನೇ ಆಯಿತು ನೀವು ಯೂಸ್ ಮಾಡಬೇಡಿ. ಮತ್ತು ಊಟ ಪ್ರಸಾದ ಸಿಕ್ತು, ಪ್ರಸಾದ ಎಲ್ಲ ತಿಂದ್ಕೊಂಡು ಬಂದ್ವಿ. ನೈಟು ಭಜನೆ ಮಾಡ್ತಿದ್ರು, ಭಜನೆ ಕೇಳೋಣ ಅಂತ ಬಂದೆ. ಭಜನೆ ಮಾಡ್ತಾ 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 ಈ ರೇಂಜಿಗೆ ಕುಣಿತವೆ ಅಂತ ಅಂದ್ಕೊಂಡಿರಲಿಲ್ಲ. ಇದನ್ನೇ ನಾನು ಆವಾಗಲೇ ಹೇಳಿದ್ನಲ್ಲ, ಮನಸ್ಸಿಗೆ ನೋಡಿದ್ರೆ ಹಿಂಸೆ ಆಯಿತು. ನೋಡಿ ಅವ್ರಿಗೆ ಎಷ್ಟು ಸುತ್ತು ಹಾಕ್ತಾರೆ ತಲೆ ಅಂತ ಎಣಿಸ್ಕೊಳಕ್ಕೂ ಆಗಲ್ಲ, ಅಷ್ಟು ಸುತ್ತು ಹಾಕ್ತಾರೆ, ಅಷ್ಟು ಹಿಂಸೆ ಕೊಡ್ತವೆ. ಇನ್ನು ನೋಡಿ ಅಲ್ಲಿ ಕುಂತಿದ್ದವು ಇನ್ನೂ ಬರ್ತಾನೆ ಇದ್ದಾವೆ, ನಿಂತ್ಕೊಂಡಿದ್ದಾವೆ, ಈ ಕೆಳಗಡೆ ಸುಸ್ತಾಗಿ ಕುಂತಿದ್ದಾವೆ ಕುಣಿದು ಕುಣಿದು. ಆದರೆ ಆಮೇಲೆ ಇಲ್ಲ ಒಂದು ವರ್ಷದಿಂದ ಇದ್ದವರು ಇದ್ದಾರೆ, ಒಂದು ತಿಂಗಳಿಂದ ಇದ್ದವರು ಇದ್ದಾರೆ, ಆರು ತಿಂಗಳಿಂದ ಇದ್ದವರು ಇದ್ದಾರೆ. ಅಂದರೆ ಬಿ ಒಂದು ಸತಿ ಅದು ಪುಣ್ಯಕ್ಷೇತ್ರ ಪ್ರದಕ್ಷಿಣೆ ಮಾಡಿದರೆ ಇನ್ನು ಬಿಟ್ಟೋಗೋ ತನಕ ಬಿಡೋದಿಲ್ಲ ಅಜ್ಜ. ಪುಣ್ಯಕ್ಷೇತ್ರವು. ಆದರೆ ಅವರೇ ನಾನು ಹೋಗ್ತೀನಿ ಹೋಗ್ತೀನಿ ಅಂತೇಳಿ ಅದು ಒಂದು ಎರಡು ಮೂರು ಇನ್ಸಿಡೆಂಟಲ್ಲಿ ನಡೀತು. ಆದರೆ ನಾನು ಇಲ್ಲಿ ವಿಡಿಯೋ ಅಲೋ ಇಲ್ಲ, ಗೊತ್ತಿಲ್ಲ, ಇದು ನನ್ನ ಮಗ ಮಾಡಿರೋದು ಅನಿಸುತ್ತೆ. ಇದು ಇದು ವಿಡಿಯೋ ಮಾಡಿದ್ದಾನೆ. ಅಂದರೆ ಒಂದೆರಡು ಮೂರು ಇನ್ಸಿಡೆಂಟ್ ನೋಡಿದರೆ ಅವರೇ ಕೂದಲು ಕಿತ್ತು ಆ ನೋವು ಬಾಧೆ ಯಾರಿಗೂ ಬೇಡ, ಹೋದಾದ್ರೆ ಆಪ್ತ ತೃಪ್ತಿಯಾಗಿ ಹೋಗಲಿ ಸಾಕು. ಎಷ್ಟು ನೋವು ಅಂತಂದರೆ ಇದು ಗಾಳಿ ಭೂತ ಪ್ರೇತ ಇಷ್ಟಕ್ಕಲ್ದಲೇ ಸೀಮಿತ ಅಲ್ದಲೇ ಇನ್ನು ಮುಂದಿನ ಸನ್ನಿಧಿಲಿ ನಡೀತೈತೆ, ತುಂಬ ಚೆನ್ನಾಗಿ ನಡೀತೈತೆ. ಯಾರಾದರೂ ಹೋಗಿಲ್ಲ ಅಂದರೆ ಒಂದು ಬಾರಿ ಹೋಗಿ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ. ನನಗಂತೂ ಭಾರಿ ಖುಷಿ ಆಯಿತು ನೋಡಿ. ಇದು ಬಿಟ್ಟು ಹೋಗ್ಬೇಕಾದ್ರೆ ಅಲ್ಲಿ ಅಜ್ಜನ ಹತ್ರ ಕೂದಲು ಕಟ್ಟಿ ಅವರು ಬಿಟ್ಟು ಹೋಗ್ಬೇಕಾದ್ರೆ ಪ್ರಸ ಅವರು ಬಿಟ್ಟು ಹೋಯ್ತಂತಲ್ಲ ಖುಷಿಗೆ ಅಜ್ಜನಿಗೆ ಪ್ರಿಯವಾಗಿದ್ದು ಮಂಡಕ್ಕಿನೇ. ಆ ಮಂಡಕ್ಕಿನೇ ಎಲ್ಲರಿಗೂ ಕೊಟ್ಟು ಈ ಕಡೆ ನಮಗೂ ಕೊಟ್ಟರು, ಬಿಟ್ಟು ಹೋಯಿತು ಇನ್ನು ಕಾಟ ತಪ್ಪಿತು ಅಂತೇಳಿ ಆ ಪ್ರಸಾದನೂ ಕೂಡ ನಮಗೆ ಕೊಟ್ಟರು, ನಾವು ತಿಂದ್ವಿ. ಆದರೆ ಈ ದೃಶ್ಯ ನೋಡೋಕ್ಕೆ ಒಂದು ಸ್ವಲ್ಪ ಮನಸ್ಸಿಗೆ ಹಿಂಸೆ ಆಗುತ್ತೆ. ಆ ಭಜನೆ ಮಾಡ್ತಾ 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 ಜಾಸ್ತಿ ಕುಣಿತ ಇದು ಮಾಡಿಬಿಟ್ವಿ. ನೋಡಿ ಭಜನೆ ಸೌಂಡ್ ಹಾಕ್ತೀನಿ, ಎಷ್ಟು ಚೆನ್ನಾಗಿದೆ. ಅಲ್ಲೇ ನೈಟ್ ಹನ್ನೊಂದು ಗಂಟೆ ಆಯಿತು, ಬಂದು ಮಲಿಕೊಂಡ್ವಿ. ಇನ್ನು ಬೆಳಗ್ಗೆ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ.
ತುಂಬ ತುಂಬಾ ಖುಷಿಯಾಗುತ್ತೆ ಇದು ಈ ವ್ಯೂ ನೋಡಿ. ಅಂದರೆ ನಾವು ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆ ಹೋದ್ವಿ. ಮುಂದೆ ಹೇಳ್ತೀನಿ ನಾವು ಯಾವ ದೇವರ ದರ್ಶನ ತಿರ್ಗಾ ಪಡೆದು ಅಂತ. ಆದರೆ ತುಂಬ ಚೆನ್ನಾಗಿದೆ. ಒಂದು ಸತಿ ಅಲ್ಲ, ಮೂರು ಸತಿ ವಿಸಿಟ್ ಕೊಡಿ. ಒಂದು ಸತಿ ಕೊಡೋಕೆ ಹೋಗಬೇಡಿ, ಮೂರು ಸತಿ ವಿಸಿಟ್ ಕೊಡಿ. ಚೆನ್ನಾಗಿದೆ ನೋಡಿ, ತೃಪ್ತಿ ಪಡಿ, ಪುಣ್ಯಕ್ಷೇತ್ರ ದರ್ಶನ ಮಾಡಿ. ಆದರೆ ಒಂದು ಅನಿಸಿದ್ದು, ನಾವು ಮಾತ್ರ ಬಸ್ಸಿಗೆ ಬರಬಾರ್ದಾಯಿತ್ತು ಅಂತ ಅನ್ನಿಸ್ಬಿಡ್ತು. ಅಷ್ಟು ಜನ ಕ್ರೌಡ್ ಇತ್ತು, ಸಖತ್ತು ಜನ ಇತ್ತು. ಆದರೆ ಮುಂದೆ ನಾವು ಹೊರಟಿದ್ದು ಸವದತ್ತಿ ಎಲ್ಲಮ್ಮ, ಎಲ್ಲಮ್ಮನ ದರ್ಶನ ಪಡೆಯೋಣ ಅಂತೇಳಿ ತಿರ್ಗಾ ಹರಿಹರಕ್ಕೆ ಬಂದು, ಕುದುಗಟ್ಟಿಂದ ಹರಿಹರಕ್ಕೆ ಬಂದು, ಹರಿಹರದಿಂದ ಹುಬ್ಬಳ್ಳಿಗೆ ಹೋಗ್ತಾಯಿದ್ದೀವಿ. ಹುಬ್ಬಳ್ಳೀಲಿ ವ್ಯೂ ಹೆಂಗಿದೆ ಅಂತ ನಾಳೆ ಹಾಕ್ತೀನಿ, ನೋಡಿ ಖುಷಿಪಡಿ. ಇನ್ನು ನನ್ನ ಚಾನಲ್ನ ನೋಡಿ ಯಾರು ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care, bye bye, thank you so much, thank you.